ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ, ಇವ್ರು ನಮ್ಮ ಯಜಮಾನ್ರು. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀರಿ. ಸಾರಿ ಮರ್ತೆ, ಇಬ್ಬರು ಇಲ್ಲ ಅದಕ್ಕೊಂಡರಿ, ಪಾಪನಿಂದ ಒಬ್ಬ, ಮಮ್ಮಿಯಿಂದ ಒಬ್ಬ. ಇವರಿಬ್ರು ನಮ್ಮ ಮಕ್ಕಳು ರೀ. ಇದು ನನ್ನ ಕುಟುಂಬ. ಬರ್ರಿ, ಇವತ್ತಿನ ಲಾಗ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ. ಈಗ ನಿನ್ನೆ ಸಂಜೆ ಲಾಗ್ ನೋಡಿದ್ರಲ್ಲ, ಅಕ್ಕಾರು ಊರಿಗೆ ಹೋದ್ರು ಬ್ಯಾಂಗ್ಳೂರಿಗೆ. ಈಗ ನೆಕ್ಸ್ಟ್ ನಾವು ಟೈಮ್ ಆಗೈತಿ ಹನ್ನೊಂದು ಹನ್ನೊಂದು ಒಂದು ಗಂಟೆ, ಸಾರಿ ಒಂದು ಗಂಟೆ ಆಗಿ ಹಾಂ ಸಾರಿ ಒಂದು ಗಂಟೆ ಆಗೈತೆ ರೀ.
ಹನ್ನೊಂದಕ್ಕೂ ಒಂದಕ್ಕೂ ವ್ಯತ್ಯಾಸ ಗೊತ್ತಿಲ್ಲ.
ಈಗ ನಾವು ಹೊರಗಡೆ ಹೊಂಟೀವಿ.
ಹ್ಞೂ
ಹ್ಞೂ ಹೊಸ ಲುಕ್ ಚಂದ ಐತೆ, ಭಾಳ ಭಾಳ ಹ್ಯಾಂಡ್ಸಮ್ ಆಗ್ಯಾರ ಅಂತ ಎಲ್ಲ ಕಮೆಂಟ್ ಬಂದಿದ್ದು ಇವ್ರಿಗೆ ಈ ಥರ ಸೇವಿಂಗ್ ಮಾಡಿಸಿದ್ದಕ್ಕೆ. ಹ್ಞೂ ಹಿಂಗೆ
ಹೆಂಗೆ ಎಷ್ಟು ಜಗಳ ಕಾಣತ್ತಲ್ಲ ನನಗೆ.
ಅಲ್ಲ.
ಇದು ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗುವಾಗ ತೊಗೊಂಡಿದ್ದು ಅಂಗಿರಿದೆ ಅಲ್ಲಿ. ಮ ಇದನ್ನ ಹಾಕೊಂಡು ಹೋಗಿದ್ದು ಸ್ಟೇಜ್ ಮೇಲೆ ನಾನು. ಅಲ್ಲಿ ಮತ್ತೆ ಬೇಡ ಅಂತ ಹೇಳಿ ಮತ್ತೆ ಆಗಿಂದಾಗ ಅಲ್ಲಿ ತೊಗೊಂಡಿದ್ದಾರೆ. ಗ್ರೀನ್ ಹಾಕೊಂಡಿದ್ದಲ್ಲ ರೀ ಟಿ ಒಳಗೆ ಬಂದಾಗ ಇದನ್ನ ಹಾಕೊಂಡು ಹೋಗಿದ್ನಿ.
ಹ್ಞೂ
ಇದು ಭಾಳ ಡಗಳ ಆಗತ್ತೆ, ಹಂಗೆ ಇಟ್ಟಿದ್ದಾರೆ. ಇವತ್ತು ಸುಮ್ಮ ಹಾಕೊಂತಾರೆ ಅಂತ.
ಅದು ಅದು ಜಾಸ್ತಿ ಯೂಸ್ ಮಾಡಿದ್ದು ಅದಲ್ಲ ನೀವು ಎಲ್ಲಿ ಹೋದ್ರು.
ಹ್ಞೂ, ಜಾಸ್ತಿ ಯೂಸ್ ಅದನ್ನು ಮಾಡೀನಿ.
ಹಾಂ, ಅದ ಅದು ಸ್ವಲ್ಪ ಫಿಟ್ಟಿಂಗ್ ಮಾಡಿಸಿರಿ.
ಕಂಫರ್ಟೇಬಲ್ ಐತೆ ಅದು.
ಹಾಂ, ಕಂಫರ್ಟೇಬಲ್ ಐತೆ. ಇದು ಇಲ್ಲನಾ?
ಹ್ಞೂ, ಫುಲ್ ಡಗ.
ಇಲ್ಲರಿ, ಒಂದು ಗಂಟೆನ ಆಗೈತಿ. ನಂಗೆ ಟೈಮಿಂದು ಅಷ್ಟು ಲಕ್ಷ್ಯ ಇರಲಿಲ್ಲ.
ಹ್ಞೂ,
ಈಗ ಹೊರಗಡೆ ಹೊಂಟೀವಿ ರೀ, ಬಾಗಲಕೋಟೆ ಹೊಂಟೀವಿ. ಸ್ವಲ್ಪ ಕೆಲಸ ಅದಾವೆ ಅವು ಇವು ಅಂತೇಳಿ. ಒಟ್ಟಲ್ಲಿ ಒಂದು ಒಳ್ಳೆ ಕೆಲಸ ಅಂತಲೇ ಹೇಳ್ಬೋದು, ಒಳ್ಳೆ ಕೆಲ್ಸಕ್ಕೆ ಹೊಂಟೀವಿ.
ಹೌದು.
ಹ್ಞೂ ವಿಡಿಯೋನ ಸ್ಕಿಪ್ ಮಾಡ್ದೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. ಆಮೇಲೆ ಏನದು, ಎಲ್ಲರೂ ಆಶೀರ್ವದಿಸ್ರಿ, ಒಳ್ಳೇದಾಗಲಿ ಅಂತೇಳಿ ಅಲ್ರಿ. ಮತ್ತೆ
ಮತ್ತೇನು ರೀ, ನಿಮ್ಗೆ ಗೊತ್ತದು. ಸ್ಕಿಟ್ ನೀವು ಬರೆದಿರ್ತಿರಲ್ಲ ಡೈರೆಕ್ಟ್ರ್, ಸ್ಕ್ರಿಪ್ಟ್ ಸ್ಕಿಪ್
ಸ್ಕ್ರಿಪ್ಟ್ ನೋಡ್ರಿ, ಮಾತಾಡಲ್ಲ ಅಂತೀರಿ, ಎಲ್ಲ ಮಾತಾಡ್ತಾರ ಅವ್ರು.
ನಮಗೆ ನನಗೇನು ಗೊತ್ತು.
ನಮಗಿನ್ನ ನಾವು ಸುಮ್ಮನೆ ಹಂಗಲ್ರಿ, ನಾವು ಸುಮ್ಮನೆ ಹಂಗೆ ಒಡ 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 ಒದರ್ತೀವಿ ಅಷ್ಟೇ.
ಬಾ ಕುಂದ್ರು ಅಂತಂದ್ರೆ ಬಂದು ಕುಂತೇರಿ.
ನಮ್ಮ ಮಾತಿಗೆ ತೂಕಿರಲ್ಲ. ಆದ್ರೆ ಅವ್ರ ಮಾತಿಗೆ ನೂರಕ್ಕೆ ಒಂದು ಇದು ಇಷ್ಟ ಮಾತು ಮಾತಾಡಿದ್ರು ಫುಲ್ಲು ನಮ್ಮ ನೂರು ಮಾತು ಇಲ್ಲಿದ್ರೆ ಅವ್ರದ್ದು ಒಂದು ಮಾತು ಈಕ್ವಲ್ ಬರ್ತೈತಿ. ಹಂಗೆ ಮಾತಾಡ್ತಾರೆ ಅವ್ರು. ನಮ್ಮ ಕಡೆ ಆಡ ಭಾಷೆದೊಳಗೆ ಹಸೆಗೊಡೆ ಹಳ್ಳಿಟ್ಟಂಗೆ ಅಂತಾರೆ. ಅದು ಹಸೆಗೊಡೆ ಹಳ್ಳಿಟ್ರೆ ಹೆಂಗೆ ಕಟ್ ಕೂತ್ ಬಿಡ್ತಾವೆ, ಹಂಗೆ ಅವ್ರ ಮಾತು ಅಷ್ಟು ತೂಕಮಯ, ಅಷ್ಟು ಭಾರವಾದ ಮಾತಿರ್ತಾವೆ ಅವರು.
ಹ್ಞೂ ಹ್ಞೂ
ಅನ್ ಹಾಗೆ ಅವರು. ಬರ್ರಿ, ನೀವು ಎಲ್ರಿ ಅಂತೀರಿ.
ಬರ್ರಿ, ಎಲ್ಲರೂ ಬರ್ರಿ.
ಮನು ಅಷ್ಟ ಅಲ್ಲ, ನಾವು ಅನ್ಕೋತೀವಿ ಏನೇನೋ ಮಾತಾಡ್ತಾರೆ ಶಿಲ್ಪ ಅಂತೇಳಿ ಅಂತ ಹೇಳ್ತಾರೆ. ಹಂಗೇನಿಲ್ಲ, ನಾನು ಯಾವಾಗಲೂ ಹಿಂಗದೀನಿ, ಸ್ವಲ್ಪ ಒಡ ಒಡವೆ ಅದೀನಿ.
ಹ್ಞೂ, ನಾ ಯಾವಾಗಲೂ ಹ್ಞೂ ಹ್ಞೂ ಅಂತ ಕುಂತಿರ್ತೀನಿ.
ಮನ್ಯಾಗ ಅಷ್ಟ, ಮತ್ತೆ ಹೊರಗಲ್ಲ. ಇವರು ಮನ್ಯಾಗ ಹಿಂಗಿರ್ತಾರೆ, ಹೊರಗಡೆ ಫುಲ್ಲು
ಮತ್ತು ಬಿಸ್ನೆಸ್ ವ್ಯಾಪಾರ ಮಾಡ್ದಿರ್ತೈತೆ ರೀ. ನಮ್ಮ ಹೋಟೆಲ್ ಒಳಗೆ ಸ್ವಲ್ಪ ಆಟಾಗ ನಾ ಮಾತಾಡಿದ್ರೆ ಮಂದಿ ನನ್ನ ಮಾತು ಕೇಳಾಕರ್ ಬರ್ತಾರೆ.
ಹಾಂ ಹೊರಗಡೆ ಫುಲ್ ಜೋರು ಅದಾರ.
ಅಟ್ಲೀಸ್ಟ್ ಏನಾರು ಹಚ್ಕೋತಾನ ಬಾ, ಮಾತಾಡ್ತಾನ ಬಾ ಅಂತ ಗಿರಾಕಿ ಬರ್ತಾರೆ.
ಹ್ಞೂ ಹ್ಞೂ ಮಾತಾ
ಅಲ್ಲಿ ಹಂಗೆ ಮಾತಾಡ್ಬೇಕಾಗಿರ್ತೈತಿ. ನೀವು ಅಂಗಡಿಯಾಗ ಒಡ ಒಡ ಅಂತಿರ್ತಿ, ಖುಷಿಯಾಗಿರ್ತಿ, ಮನೆಗೆ ಒಂದು ಹ್ಞೂ ಮಾಡ್ಕೊಂತ ಅಂತ ಖುಷಿ ಇರ್ತಾಳೆ ರೀ. ಏನು ಮಾಡಕ್ಕೆ ಬರಂಗಿಲ್ಲ.
ಅವಾಗ ರೀ ಅದು ಆ ಕಾಲದಾಗ ನಾ ಸಣ್ಣಕ್ಕಿದ್ದೆ, ಆ ವಿಷಯವಾಗಿ ಜಗಳ ಮಾಡ್ತಿದ್ದೆ, ಅಂಗಡಿ ಹಂಗಿರ್ತಿ ಮನೆ ಹಂಗಿರ್ತಿ ಅಂತೇಳಿ.
ಈಗೆಲ್ಲ ದೊಡ್ಡ ಗೋರ್ಮೆಂಟಿಗೆ ಶಾವ ಗೋರ್ಮೆಂಟ್ ಆಗ್ಯಾವ ನೋಡ್ರಿ ಈಕಿ.
ಈ ಓಕೆ, ಏನಾಗಿರಿ ಲಂಬಾಣಿ ಥರನಾ?
ಲಂಬಾಣಿ ಥರ ಕಾಣತ್ತಿ ಡ್ರೆಸ್ ಹಾಕಿ.
ಎಷ್ಟೋ ಜನ ಇಷ್ಟಪಟ್ಟಿರಿ ಡ್ರೆಸ್ ಮೊನ್ನೆ ನಾ ಬೆಂಗ್ಳೂರಿಗೆ ಹೋಗಿ ಹಾಕೊಂಡು ಹೋಗಿದ್ದಿದ್ದು.
ಹ್ಞೂ ಹ್ಞೂ ಹೇಳ್ರಿ, ಡ್ರೆಸ್ ಬಗ್ಗೆ ಹೇಳ್ರಿ.
ಏನಪ್ಪ
ಆಕಿ ಖುಷಿ ಹಾಕಳ ಊಟ ಮಾಡ್ದಂಗೆ ಆಗ್ಬಿಡ್ತೈತಿ ಆಕಿ ಇವಾಗ ಬಿಟ್ರೆ.
ಹಾಂ, ನಮ್ಮ ನಮ್ಮ ತಂದೆ ಏನು ಹೇಳ್ತಾರೆ?
ನೀನೆ ತಪ್ಪು ಮಾಡ್ತಂದು ಟೊಪ್ಪಿ ಅಲ್ಲಿ ಅಲ್ಲ.
ಹೌದಾ? ನಾ ಮೇಕಪ್ ಮಾಡ್ಕೊಂಡಿನಿ ಅಂತಾರೆ. ಇವತ್ತು ಸ್ವಲ್ಪ ಜಸ್ಟ್ ಲೈಟ್ ಲಿಪ್ಸ್ಟಿಕ್ ಹಾಕೊಂಡಿದ್ದಕ್ಕೆ ಹೇಳ್ತೇನೆ.
ಮೇಕಪ್
ನೀ ಮೇಕಪ್ ಮಾಡ್ಕೊಂಡಿ? ಹಾಂ, ಹಿಂಗೆ ಮಾಡು.
ಮೇಕಪ್
ಏನೇನು ಅನಿಸ್ತಾವ ನೋಡು. ನೀನು
ಕೆಲಸ ಅಲ್ಲ ಅಲ್ಲ.
ಹಾಂ, ಸ್ವಚ್ಛ ಅಂತ ಅಲ್ಲ.
ಸ್ವಚ್ಛ ಆಗ್ಯಾವ. ವಿಶ್ ಮಾಡಿದ್ರಿ, ತಲೆ ವಿಶ್ ಮಾಡಿದಿ.
ಹಾಂ, ಬರ್ರಿ ಹೋಗೋಣ, ಲೇಟ್ ಆಗತ್ತೆ ಬರ್ರಿ.
ನಡಿ ಹೋಗೋಣ. ಕುಂದ್ರೆ ಸ್ವಲ್ಪ ಹೋಗೋಣಂತ.
ತಲೆನೋವು ಆಗತೈತ್ರಿ ಸಿಕ್ಕಾಪಟ್ಟೆ. ಎಲ್ಲರೂ ಹೋಗ್ಬಿಟ್ಲೆ ಚಹಾ ಕುಡಿತೀವಿ,
ಅದು ಯಾವತ್ತೂ ಹೆಂಗಿಲ್ಲ, ದಿನ ನಿಮ್ದು ಬೇರೆ ಏನಾರು ಹೇಳು.
ಚಹಾ ಕುಡಿತೀವಿ.
ಅದೊಂದು ದಿನ ಅದ ಮೂರು ಹೊತ್ತು ಚಾ ಕುಡಿದ್ನೆ, ತಲೆ ಚಾ
ನಮ್ಗೆ ಅದ
ಬೆಲ್ಲಿ ತುಲ್ಲಿ.
ಕುಡಿದ್ನೆ.
ಊಟದ ಆ ಬೆಳಗ್ಗೆ ತುಲ್ದಿ ಅಲ್ಲ ಚಾ.
ಬೆಲ್ಲಿ.
ಹ್ಞೂ, ಬೆಲೆಗೆ ತುಲ್ದಿ ತತ್ತಾಗಲ್ಲ.
ಬಾಲ ಇಲ್ಲಿ ಮುಂದೆ ಮುದ್ದು ಮುದ್ದು ಬಂಗಾರಿ ಮಾತಾಡ್ಕೊತ.
ಇದು ಯಾರು ತೋರ್ಸ್ಯಾರ? ತೋರ್ಸ್ ಮ್ಯಾಕೆ ನಿಂದ್ರ.
ಎದ್ದು ಇಲ್ಲಿ ಯಾರು ಕೊಡ್ಸ್ಯಾರಪ್ಪ ಅದನ್ನ?
ಯಾರು ತೋರ್ಸ್ಯಾರ ಎಲ್ಲು?
ಕಸು ಅಂಟಿ.
ತಸ್ ಕಸ್ತೂರಿ ಆಂಟಿ.
ಕಸ್ತೂರಿ ಅಂಟಿ. ಅವ್ರ ಹೆಸರು ತಶೂರಿ ಅಂಟ್ರಿ, ನಮ್ಮ ತನುಬಾಯಿ ತಶೂರಿ ಅಂಟಿ ಅಲ್ಲ.
ಹ್ಞೂ, ಮತ್ತು ಅಂಕಲ್ ತಂದಾರ, ಆಂಟಿ ತಂದಾರ? ಆಂಟಿ ಮನ್ಯಾಗಿದ್ರಲ್ಲ.
ಆಂಟಿ ಅಲ್ಲ, ಆಂಟಿ ಮನ್ಯಾಗಿದ್ರು, ಅಂಕಲ್ ತಂದಾರ.
ಸಂಗಮರ ಅಪ್ಪಾಜಿ.
ಹ್ಞೂ,
ಹ್ಞೂ, ಚಲೋ ಐತಿ. ಏನಿದು?
ಹ್ಮ್ ಜಲು ಸ್ಯಾಮ್ಸಿದ್ದುವ ತಿಂಡಿ ಬಿಟ್ಟೆ.
ಜೇಮ್ಸ್ ಇದು ತಿಂದು ಬಿಟ್ಟ ನಾವು.
ಅದ್ರೊಳಗೆ ಜಾಮ್ಸ್ ಇದು ತಿಂದ್ಬಿಟ್ರಿ. ಇದೇನು ಬ್ಯಾಗ್ ಇದು? ಸೂಟ್ ಕೇಸ್ ಇದು? ಹ್ಞೂ,
ಎಲ್ಲೂ ಲಬ್ಬ ಇಟ್ಟೆ ನಾನು ಮತ್ತೆ.
ಹೌದಾ?
ಇದ್ರೊಳಗೆ ಮತ್ತೆ ರಬ್ಬಲ್ ಇತ್ತು.
ಆಮೇಲೆ ತತ್ತ ಅಂತಲ್ಲಿ ಆಚೆ ಬಿಡಲಿ.
ಹಾಂ ಸರಿ ಬರ್ರಿ ಹೋಗೋಣ, ಲೇಟ್ ಆಗುತ್ತಾ.
ತಟ್ ತಟ್ ಅಂತ ಹೇಳಿ ಆರಿಸ್ಬಿಟ್ರಿ. ಹೋಗೋಣ್ರಿ, ಮುಗೀತ್ರಿ.
ಹಾಂ ಬರ್ರಿ.
ನೋಡಿಲ್ಲ.
ಈಗ ನೋಡ್ರಿ ಸ್ನೇಹಿತರ, ಬಾಗಲಕೋಟೆಗೆ ಬಂದ್ವಿ ನಾವು. ಸ್ವಲ್ಪ ಕೆಲಸ ಐತಿ.
ಸ್ಪೆಷಲ್ ಅಂಗಡಿ ನೋಡ್ರಿ.
ಹಾಂ ನಡ್ರಿ, ಸ್ಪೆಷಲ್ ಅಂಗಡಿ ತೋರಿಸ್ ನಡ್ರಿ ನಮಗೊಂದು. ನಡಿಪ್ಪ.
ನಾನು ಮನೇಲಲ್ಲ.
ಹಾಂ, ಮೊನ್ನೆ ಬಂದಿದ್ವಲ್ಲ ಅದ ಅದು. ನೋಡ್ರಿ ಹೆಂಗೈತಿ ಮೆಟ್ಲು. ಆ ಚೈನ್ ಹಾಕ್ಯಾರ ಒಂದು ಹಿಡ್ಕೊಂಡು ಹತ್ತದು. ಹಳೇದು ಬಿಲ್ಡಿಂಗ್ ಇರ್ಬೇಕಿದು. ನೋಡ್ರಿ ಯಾವ ಅದು, ಅಲ್ಲಿ ಹೋಗ್ಬೇಕು. ಏನು ಹೇಳ್ರಿ ಇದು, ಎದಕ್ಕೆ ಬಂದೀವಿ ಅಂತ ಹೇಳಿ? ಟೇಲರ್ ಅಂಗಡಿ ಇದು. ಹುಷಾರ್ ಕಂದ, ಹತ್ ಹಿಡ್ಕೊಂಡು ಹತ್ಬೇಕ್ರಿ.
ಹ್ಞೂ, ಬೇಕು ನಡಿ ಒಳಗೆ.
ನೋಡ ನೋಡ್ರಿ ಯಜಮಾನ್ರಿ ಎಲ್ಲಿಗೆ ಹೋಗ್ಯಾರ. ಕೈ ಕೊಡಮ್ಮ, ಒಂದು ಕೈ ಕೊಡು ಪಪ್ಪ, ಕೈ ಕೊಡು. ನಾನು ಹತ್ತದೈತಿ ಈಗ.
ಫೋರ್ ಫೋರ್
ಹ್ಞೂ
ಹೆಂಗದ ನೋಡ್ರಿ. ಯಾರು ಬಂದಿರಿಲ್ಲೇ ಕಮೆಂಟ್ ಮಾಡ್ರಿ ಅಂಗಡಿ. ಹ್ಞೂ.
ಪ್ಲೇಟ್ ಹೇಳಿಲ್ಲ ನಾನು, ಇದು ಫುಲ್ ಪುಗ್ಗ ಹೇಳಿದ್ದೆ. ನೀವು ತೋರಿಸಿದ್ರಿ, ಇದು ಬೇಕಾನೇ ಇಲ್ಲ, ಇದು ಬೇಕಾ?
ಇದು ಮಳೆಗಾಲದಾಗ ಒಂದೇ ಈಗ.
ಸರಿ ಅನ್ಸಲ್ಲ ಅಂತ ಇದು. ಹಿಂಗೆ ನೀರು
ಡೇಂಜರಪ್ಪ ಇದು.
ಹಿಡೀರದನ್ನ.
ಬಾ ನೋಡಿ, ಸ್ಲೋ ಓಡ್ಬೇಡ, ರೋಡಿ ಓಡ. ಅಲ್ಲಿಂದ್ರೆ ಈ ಗಾಡಿ ಬರ್ತಾವ ಅಲ್ಲಿಂದ್ರೆ. ಇಲ್ಲಿ ಯಾರ್ಯಾರು ಬಂದ್ರಪ್ಪ ಈ ಟೈಲರ್ ಬಾಲ್ ಕೊಟ್ಟಿರೋದು ಕಮೆಂಟ್ ಮಾಡ್ರಿ ಅಪ್ಪ. ಇಲ್ಲಿ ಭವಾನಿ ಸ್ವೀಟ್ಸ್ ಮೇಲ್ಗಡೆ ನೋಡ್ರಿ, ಬಾಲಾಜಿ ಅಂಗಡಿ ಎದುರುಗಡೆ. ನೋಡಿದ್ವಿ, ಕರೆಕ್ಟ್ ಐತೆ.
ಹ್ಞೂ ನೋಡಿ.
ನೋಡಿ,
ನಾವಲ್ಪ ಅವ್ರಿಗೆ ಕರೆಕ್ಟ್ ಇದ್ರೆ ಸಾಕು.
ಅವತ್ತು ಮೊನ್ನೆ ಇತ್ತಲ್ಲ.
ಮನೆಗೆ ಹೋಗಿ ನೋಡಿ.
ಚೆಕ್ ಮಾಡಿ ಫಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ನೋಡಿ ಗೊತ್ತಾವ.
ಹಾಂ, ನೋಡ್ಕೊಂಡು ಹೇಳೋದು.
ಹ್ಞೂ
ಇಲ್ಲಿ ಏನಾರು ಇಡ್ಬೇಕಿಲ್ಲ ನಾ ಒಂದೆರಡು.
ಅದು ಡಿಸೈನ್ ಒಳಗೆ ಪ್ಲೇನೇ ಇತ್ತಲ್ಲ, ಹಂಗಾಗಿ ನಾ ಸೇಮ್ ಹಂಗೆ ಇತ್ತು.
ಅದೇ ಹಂಗೆ ಅಸಹ್ಯ ಅನಿಸ್ತೈತೆ ಅದು. ಮಾಡಿದ ಪ್ಯಾಟರ್ನ್ ಸತಿ ಕಾಣಿಸೋದಿಲ್ಲ ಅದು.
ಹಸೆ ಇಲ್ಲ ಅದು, ಬಟ್ ಬುಕ್ದೊಳಗೆ ಸೇಮ್ ಹಂಗೆ ಅದ ಅದು.
ಅಲ್ಲ, ಬುಕ್ ಆಯ್ತಣ್ಣ, ನಿಮ್ಗೆ ಗೊತ್ತಾಗತ್ತಲ್ಲ.
ಹ್ಞೂ ಬಟ್ ನಾ ಹೇಳಿದ್ರೆ ನಾವೇನು ಬಟ್ ಬಟ್ ನನ್ನ ಕಡೆ ಈಗ ಆಗ್ತದೆ.
ಇಲ್ಲಿ ಹೇಗೂ ನೋಡ್ರಿ, ನೀವು ಸ್ಟಿಚ್ ಮಾಡಿಸಿದ್ದಿತ್ತ, ಸ್ಟಿಚ್ ಕಾಣ್ತಿಲ್ವಾ?
ಬಟ್
ಅಲ್ಲೇ ಒಂದು ಏನಾರು ಅನ್ಸಿದ್ರೆ ಎಷ್ಟು ಲುಕ್ ಆಗತ್ತೆ ಬ್ಲೌಸ್. ಈಗ ಖಾಲಿ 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 ಅನ್
ಬಟ್ ಅದ್ರಾಗ ಹೆಂಗಿತ್ತಂತ ಮಾಡೀನಿ. ಬಟ್ ಹಂಗೇನ್ರಿ ನಿನಗೆ ಬೇಕಂದ್ರಪ್ಪ ಅಂದ್ರೆ ನಾ ತೊಗೊಂಬಂದು ಹಚ್ಚಿರ್ತೇನೆ ತಗೋ. ಸದ್ಯಕ್ಕೆ ನನ್ನ ಕಡೆ ಸ್ಟಾಕ್ ಇರಂಗಿಲ್ಲ.
ಖಾಲಿ ಖಾಲಿ ಅನ್ಸದ. ಹಾಂ,
ಫೋನ್ಪೇ ಮಾಡ್ಬೇಕಾ? ಏನದ ಆಯ್ತು ರೀ?
ಒಂದು ತಿಂಗಳಾಗಿತ್ತು ರೀ ಹಾಕಿ ಎರಡಲ್ಲೂ.
ಹೌದು ರೀ. ಹ್ಞೂ
ತೋರಿಸ್ತೀನಿ ಮನೆಗೆ ಹೋಗಿ.
ಹ್ಞೂ ಮುಖ್ಯವಾಗಿ ಕೆಲಸ ಅದ ನೋಡ್ರಿ, ಎರಡು ಟೇಲರ್ ಅಂಗಡಿ ಕೆಲಸ ಆತು
ಬಿಸ್ಲಾಗ.
ಬಿಸಿಲಾಗ.
ಅಲ್ಲ ಅಲ್ಲ,
ಇನ್ನು ಸಂಜೆ ಅಂಗಡಿಗೆ ಹೋಗಿ ತೆಗಿಬೇಕ್ರಿ ಈಗ. ಮನ್ಯಾಗಿನೂ ಕೆಲಸ ಭಾಳ ಅದಾವು.
ಅಡಿಗೆಲ್ಲ ಗಡಿಗೆಲ್ಲ ಏನೇ ಇಲ್ಲ, ಒಗ್ಯಾಣೆ ಇಲ್ಲ, ಎಲ್ಲ ಹಂಗೈತ್ರಿ.
ಊಟ ಮಾಡಿಸಿ ನೀವು ಹೊರಗೆ.
ನಡ್ ಮಾಡೋಣ.
ಎಲ್ಲಿಗೆ ಹೋಗೋಣ? ಮನೆಗೆ ಹೋಗೋಣ.
ಈಗ ನೋಡ್ರಿ ಸ್ನೇಹಿತರೆ, ಹಂಗೆ ಹೋಟೆಲ್ ಬಂದ್ವಿ. ಖುಷಿ ನೋಡ್ರಿ ಅಲ್ಲಿ ಜಾಮೂನ್ ನೋಡಿ ತನ್ನೊಂದು. ಹಾ,
ನಿಮ್ಗೆ ಎಲ್ಲಿ ಕಂದ ಜಾಮೂನ್ ಇದು ಒಂದು ಭಾಳ ಇಷ್ಟ ಮನೋಗಂತ.
ಮನಗ್ ಫೇವ್ರೇಟ್.
ಹ್ಞೂ ನೀವು ಕಂದ
ಹಾ ಹಾ, ತಿನ್ನ ಡಿಂಪಲ್ ರಾಜ ತಿನ್ನ.
ಎಲ್ಲಿ ಯಾವ ಹೋಟೆಲ್ ಬಂದ್ವಿ ನೋಡ್ರಿ?
ಯಾವ ಹೋಟೆಲ್ ಹೇಳ್ರಿ ಇದು?
ಹೋಟೆಲ್ ಮಂಜೂಶ್ರೀ.
ಮಂಜುಶ್ರೀ. ಉಡುಪಿದ? ಉಡುಪಿ ಹೋಟೆಲ? ಅರೇ ಉಡು ಉಡುಪಿ ಹೋಟೆಲ.
ಹಳೆ ಬಂಕ್ ಹೋಟೆಲ್. ಹಾಂ, ಉಡುಪಿ ಹೋಟೆಲ್ ಅದು.
ಅಲ್ಲೆಲ್ಲ ಹಳೆ ಬಿಲ್ಡಿಂಗ್ ನೋಡಿದ್ರ ಅಲ್ಲ ಅನ್ಸ್ತೈತಿ.
ಹಿಂಗೆ ಮಾಡಿ ಹಿಂಗೆ ಮಾಡಿ ನೋಡಿ ಇನ್ನೊಂದು ಸ್ವಲ್ಪ
ಚಲೋ ಇದ್ರಲ್ಲ ತನು.
ಚಲೋ ಐತಿ.
ಈಗ ನೋಡ್ರಿ ದೋಸೆ ದೋಸೆ ಊಟಕ್ಕೆ ಬಂದಿವಿ ಇಲ್ಲಿ ಇವತ್ತು. ಮಸಾಲೆ ದೋಸೆ, ಖಾಲಿ ದೋಸೆ.
ವಾವ್, ಕಾಲೇಜ್ ಭಾರಿ ಇವಲ್ಲ.
ವಾವ್ ವಾವ್, ಹೌದು ನೋಡ್ರಿ, ಭಾರಿ ಇದಾವೆ. ಸ್ಪಂಜ್ ಸ್ಪಂಜ್ ಇದ್ದಂಗೆ ಅದಾವು. ಇದಕ್ಕೂ ಚಲೋ ನಾನು ಮಾಡಿರ್ತೇನೆ.
ನಿನಗೆ ಯಾರು ಮಾಡ್ತಾರಲ್ಲ?
ಹಾಂ, ನನ್ನಂಗೆ ಯಾರು ಮಾಡಲ್ಲ.
ಸಾಧ್ಯನೇ ಇಲ್ಲ.
ನೋ ವೇ, ಚಾನ್ಸೇ ಇಲ್ಲ.
ಯಾರು ಟು you ತಿಂದ್ಬಿಟ್ಟು ಹಂಗೆ ಒಂದ್ ಸ್ವಲ್ಪ ಅಷ್ಟೇ.
ಹಾಂ
ನೀ ನಿಂಗೇನು ಇಲ್ಲ, ನಾವಾಸೆ ತಿಂತೀವಿ.
ಹ್ಞೂ, ಬೇಡ ಹಂಗ. ರಾ ಹಾಂ, ರಾತ್ರಿ ಅನ್ನ ಹುಳಿ ಐತಿ ಅಂತಿದ್ದೆ.
ನಿಮ್ಮ ಮನೆಗೆ ಹೋಗಿ ರಾತ್ರಿ ಅನ್ನ ಐತಿ. ಯಾವ್ದು ಬೇಕು ಇವತ್ತು?
ಯಾವ್ದು ಆಲ್ ಟೈಮ್ ಫೇವ್ರೇಟ್ ನಮ್ಮ ಮನೆ ತಗೋ ಜಾಮೂನು, ಮಸಾಲೆ ದೋಸೆ.
ಮೈಸೂರು
ಸ್ನೇಹಿತರೆ, ಈಗ ನೋಡ್ರಿ ಮನೆಗೆ ಬಂದ್ವಿ. ಬಿಸಿಲು ಎಲ್ಲಿ ನೇರಳೆ ಹಣ್ಣು ತೊಗೊಂಬಂದಿವ್ರಿ, ಬ್ಲ್ಯಾಕ್ ಕರೆಂಟ್.
ಕೆಟ್ಟತನ
ನಂಗೆ ಮನೆ ಕಮೆಂಟ್ ಮಾಡಿದ್ರಲ್ಲ.
ಮಮ್ ಕೆಟ್ಟತನ.
ಇಲ್ಲ, ಕರೆಕ್ಟ್ ಐತೆ, ಚಲೋ ಐತೆ, ಎಲ್ಲ ಚಲೋ ಅದ. ಹೋ, ಸಾಲ್ಟ್ ತೊಂಬಂದು ಹಚ್ಕೊಂತೀನಿ, ಉಪ್ಪು ಹಚ್ಕೊಂಡು.
ಈಗ ಹಿಂಗ ತಿನ್ಲ ಹಂಗ.
ಹಾಂ, ಹಂಗೆ, ಹಾಂ, ಹಂಗೆ ತಿನ್,
ಉಪ್ಪು ಸಂಜೆ ತಿನ್ನಬೇಕು. ಹಂಗನು ತಿನ್ ತಿನ್
ಹಂಗೆ ತಿನ್ರಿ, ನಡಿತೈತಿ.
ಉಪ್ಪು ಉಪ್ಪು ಸಂಜೆ ತಿನ್.
ಚಲೋ ಅದಾವ. ಹುಳಿ ಐತೆ, ಸಿಹಿ ಐತೆ, ಕಾಯಿ ಇದಾವೆ ಇನ್ನು. ಇದ ನೋಡ್ರಿ, ಕಲರ್ ಚೇಂಜ್ ಆಗಿಲ್ಲ ಇದ ನೋಡ್ರಿ.
ಹ್ಞೂ
ಮಮ್ಮಿ,
ಈಗ ಬಂದಂಗೆ ಆಯ್ತು.
ಇಲ್ಲಿ ಇಲ್ಲಿ.
ಭೂತಂಬಗೆ ಕೊಡು ಒಂದು ಗ್ಲಾಸ್, ನೋಡ್ತೀನಿ ಅಂತ ಕೊಡು.
ಹಾಕಿ ಸ್ವಲ್ಪ ಅನ್ನ ಹಾಕಿ ತಿಂದು ಬಿಡ್ರಿ ಇಬ್ರು.
ಪಪ್ಪ,
ಓಪ.
ಇಲ್ಲಿ ಅಸ್ ಇಲ್ಲಿ ಅಸ್ ಅಸ ಹಚ್ಬೇಕ, ಆಮೇಲೆ ತಿಂದು ಬಿಡಲೇಬೇಕ.
ಹ್ಞೂ
ಅರ್ಶಿನ ಹಚ್ಕೊಂತ
ಹ್ಞೂ ಚಲೋ ಐತೆ ನಮ್ಮನ. ಹುಳಿ ಕಡಿಮೆ ಇದೆ.
ಇಲ್ಲ ತಾಯಿ ಅಲ್ಲ.
ಕಾಯ್ದ ಬ್ಯಾ ಬಿಡ ಹಂಗಂದ್ರೆ.
ನಾನಿ.
ಹಣ್ಣು ತಿನ್ರಿ ಮೆತ್ತನು. ಇಲ್ಲಿ ಮೆತ್ತ ಐತು, ಇದು ಇದು ತೊಗೊಂಬನ್ನಿ ಮೆತ್ತ. ಇಲ್ಲ, ಎಷ್ಟು ಮೆತ್ತಾಗೈತೆ ಇದು.
ಮತ್ತನ್ವಾ?